ಹಲೋ ನಮಸ್ಕಾರ ಸ್ನೇಹಿತರೆ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇದು ಗಿರೀಶ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮೊಂದಿಗೆ H S R P number ಪ್ಲೇಟ್ನ ಉಪಯೋಗಗಳು ಮತ್ತು ಇದರಿಂದ ಆಗ್ತಕ್ಕಂತಹ ಪ್ರಯೋಜನಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ನಮಗೆ ಯಾವಾಗ H S R P number ಪ್ಲೇಟನ್ನು ಅಳವಡಿಕೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಗೊತ್ತಾದಾಗ ಸಾಮಾನ್ಯ ಮನುಷ್ಯರಾಗಿರ್ತಕ್ಕಂತಹ ನಮ್ಮಗಳಲ್ಲಿ ನಿಮ್ಮಗಳಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ, ನಮ್ಮಿರ್ತಕ್ಕಂತಹ ಪ್ರೆಸೆಂಟ್ ವೆಹಿಕಲಲ್ಲಿ ವಿಸಿಬಲ್ ಇದೆ ಬೋರ್ಡು, ನಾವು I N D ಹಾಕ್ಸ್ಕೊಂಡಿದ್ದೀವೋ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀವೋ ಕರೆಕ್ಟಾಗಿದೆ. ಸೊ ಯಾಕೆ ಸುಮ್ಮನೆ ಒಂದು ಮತ್ತೆ ಬೋರ್ಡನ್ನು ಚೇಂಜ್ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ, H S R P board ಹಾಕ್ಲಿಕ್ಕೆ ಹೇಳ್ತಾ ಇದ್ದಾರೆ, ಪ್ಲೇಟನ್ನು ಹಾಕಲಿಕ್ಕೆ, ಇದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು? ಸುಮ್ಮನೆ ನಮ್ಮಲ್ಲಿರ್ತಕ್ಕಂಥ ದುಡ್ಡನ್ನು ಖರ್ಚು ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ರಾಷ್ಟ್ರಾದ್ಯಂತ ಎಷ್ಟೊಂದು ವೆಹಿಕಲ್ಸ್ಗಳಿದ್ದಾವೆ, ಎಲ್ಲ ವೆಹಿಕಲ್ಸ್ಗಳಿಗೂ ಚೇಂಜ್ ಮಾಡಿಬಿಟ್ಟು ದುಡ್ಡು ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸ ಇದೆ ಅಂತಕ್ಕಂತಹ ಪ್ರಶ್ನೆ ಎಲ್ಲರಲ್ಲೂ ಕಾಡಿದ್ದುಂಟು. ಸೊ ಆ ಒಂದು ಪ್ರಶ್ನೆಗೆ ಮತ್ತು ಈ ಒಂದು ಎಚ್ ಎಸ್ ಆರ್ ಪಿ ಪ್ಲೇಟ್ನಿಂದ ಆಗ್ತಕ್ಕಂತಹ ಪ್ರಯೋಜನಗಳ ಬಗ್ಗೆ ನಾನು ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಎಚ್ ಎಸ್ ಆರ್ ಪಿ ಅಂತೇಳಿದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತೇಳಿ ನೋಡಿ, ನೇಮಲ್ಲೇ ಗೊತ್ತಾಗ್ತಾ ಇದೆ, ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತೇಳಿ. ಸೊ ಈ ಒಂದು ಪ್ಲೇಟ್ ಬಂದ್ಬಿಟ್ಟು ಟ್ವೆಂಟಿ ಎಮ್ ಎಮ್ ಅಗಲ ಇರುತ್ತೆ ಮತ್ತು ಟ್ವೆಂಟಿ ಎಮ್ ಎಮ್ ಉದ್ದ ಇರುತ್ತೆ. ಅಂದರೆ ಟ್ವೆಂಟಿ ಎಮ್ ಎಮ್ ಲೆಂತ್ ಮತ್ತು ಟ್ವೆಂಟಿ ಎಮ್ ಎಮ್ ವಿಡ್ತ್ ಇರ್ತಕ್ಕಂತಹ ಈ ಒಂದು ಪ್ಲೇಟು ಇಂಗ್ಲೀಷ್ ಅಕ್ಷರಗಳನ್ನು ಒಳಗೊಂಡಂತೆ ಮೋಲ್ಡಾಗಿ ಮತ್ತು ಸ್ಪಷ್ಟವಾಗಿ ಇಂಗ್ಲೀಷ್ ಅಕ್ಷರಗಳು ಕಾಣುವಂತೆ, ಅಂದರೆ ನಮ್ಮ ಗಾಡಿಯ ಸಂಖ್ಯೆ ಕಾಣುವಂತೆ ರಚನೆಯನ್ನು ಮಾಡಿರ್ತಾರೆ ಈ ಪ್ಲೇಟನ್ನು. ಮತ್ತು ಇದರ ರಚನೆಯನ್ನು ಮಾಡಬೇಕಂತಹ ಸಂದರ್ಭದಲ್ಲಿ ನಾವು ಏನು ಪೇಪರಿಗೆ ಒಂದು ಸ್ಟಾಪ್ಲರನ್ನು ಹೇಗೆ ನಾವು ಪಿನ್ ಮಾಡ್ತೀವಿ, ಸೊ ಆ ಒಂದು ಮಾದರಿಯಲ್ಲಿ ಎರಡು ಪಿನ್ನುಗಳನ್ನು ಸಹ ಈ ಒಂದು ನಂಬರ್ ಪ್ಲೇಟ್ಗೆ ಅಳವಡಿಕೆಯನ್ನು ಮಾಡಿರ್ತಾರೆ. ಜೊತೆಗೆ ಸಂಪೂರ್ಣವಾಗಿ ಅಲ್ಯೂಮಿನಿಯಂನಿಂದ ಮಾಡಿರ್ತಕ್ಕಂತಹ ನಂಬರ್ ಪ್ಲೇಟ್ ಈ ಒಂದು H S R P number plate ಆಗಿರುತ್ತೆ. ಸ್ನೇಹಿತರೆ ಸ್ನೇಹಿತರಾಗಿದ್ದರೆ H S R P number ಪ್ಲೇಟನ್ನು ನಮ್ಮ ಗಾಡಿಗೆ ಅಳವಡಿಕೆಯನ್ನು ಮಾಡೋದ್ರಿಂದ ನಮ್ಮಗಳಿಗೆ ಏನು ಪ್ರಯೋಜನ ಆಗುತ್ತೆ, ಇದರಿಂದ ಉಪಯೋಗವಾದರೂ ಏನು ಅಂತೇಳಿ ನಾವು ನೋಡೋದಾದರೆ, H S R P number ಪ್ಲೇಟನ್ನು ಹಾಕಿದರೆ ನಮ್ಮ ಗಾಡಿ ಕಳ್ತನ ಆದರೆ ನಾವೇನು ಮಾಡ್ತಾಯಿದ್ವಿ, ಪೊಲೀಸ್ ಸ್ಟೇಷನಿಗೆ ಹೋಗ್ತಾ ಇದ್ವಿ, ಕಂಪ್ಲೇಂಟ್ ಕೊಡ್ತಾ ಇದ್ವಿ. ಪೊಲೀಸ್ ಇಲಾಖೆಯವರು ಬಂದ್ಬಿಟ್ಟು ನಮ್ಮ ಗಾಡಿಯ ಏನು ಆರ್ ಟಿ ಒದಿಂದ ನಮ್ಮ ಗಾಡಿಯ ಸಂಪೂರ್ಣ ವಿಳಾಸವನ್ನು ಅಥವಾ ಸಂಪೂರ್ಣ ಡೀಟೇಲ್ಸನ್ನು ತೆಗೆದುಕೊಂಡು ಅದಾದಮೇಲೆ ಗಾಡಿಯನ್ನು ಅವರು ಹುಡುಕ್ತಾ ಇದ್ದರು. So H S R P number ಪ್ಲೇಟನ್ನು ಅಳವಡಿಕೆಯನ್ನು ಮಾಡೋದ್ರ ಮೂಲಕ ನಮಗದರಲ್ಲಿ ಗಾಡಿಯ ರಿಜಿಸ್ಟ್ರೇಷನ್ ಸಂಖ್ಯೆ ಸಿಗುತ್ತೆ, ಚೇಸಿ ನಂಬರ್ ಸಿಗುತ್ತೆ, ನಮ್ಮ ವಿಳಾಸ, ಗಾಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಂಪೂರ್ಣ ಡಾಟಾ ನಮಗೆ ಕೇಂದ್ರೀಯ ಡಾಟಾ ಬೇಸ್ನ ಮೂಲಕ H S R P number ಪ್ಲೇಟಿಂದನೇ ಸಿಗೋದ್ರಿಂದ ನಮ್ಮ ಗಾಡಿಗಳೇನಾದರೂ ಕಳ್ಳತನವಾದಲ್ಲಿ ಅದನ್ನು ಬಹುಬೇಗನೆ ಹುಡುಕ್ಲಿಕ್ಕೆ ಅನುಕೂಲ ಆಗುತ್ತೆ ಒಂದು. ಅಥವಾ ನಮ್ಮ ವೆಹಿಕಲ್ಸನ್ನು ಯಾರಾದರೂ ಕೂಡ ಕಳ್ಳತನ ಮಾಡಿಕೊಂಡು ದೇಶದ್ರೋಹಿ ಕೆಲಸಗಳಿಗೆ ಉಪಯೋಗ ಮಾಡ್ತಾರೆ ಅಥವಾ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ಗಳಿಗೆ ಉಪಯೋಗ ಮಾಡ್ತಾರೆ ಅಂದರೆ ಅದನ್ನು ಮಾಡಲಿಕ್ಕಾಗೋದಿಲ್ಲ. ಮೇಯ್ನಾಗಿ ಇದನ್ನು ತಡೆಗಟ್ಟತಕ್ಕಂತಹ ಕೆಲಸವನ್ನು H S R P number ಪ್ಲೇಟ್ನ ಮೂಲಕ ಮಾಡ್ಬೋದು. ಜೊತೆಗೆ ಯಾರು ಕಳ್ಳತನವನ್ನು ಮಾಡಿರ್ತಾರೆ ಅವರು ನಂಬರ್ ಪ್ಲೇಟನ್ನು ಮೊದಲನೇದಾಗಿ ಬದಲಾವಣೆಯನ್ನು ಮಾಡಲಿಕ್ಕಾಗೋದಿಲ್ಲ, ತಿದ್ದುಪಡಿಯನ್ನು ಮಾಡಲಿಕ್ಕಾಗೋದಿಲ್ಲ, ಅಥವಾ ಅವರು ಕಳ್ಳತನ ಮಾಡಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಗಾಡಿಯನ್ನು ಓಡಿಸ್ಲಿಕ್ಕಾಗೋದಿಲ್ಲ. ಯಾಕಂದರೆ ಸಂಪೂರ್ಣ ಆಟ ಅಲ್ಲಿರೋದ್ರಿಂದ ಮತ್ತು ನಂಬರ್ ಪ್ಲೇಟನ್ನು ಅವರು ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ದಿರೋದ್ರಿಂದ ಯಾರು ಕೂಡ ಕಳ್ಳತನವನ್ನು ಮಾಡಿಕೊಂಡ್ರು ಕೂಡ ಅವರಿಗೆ ಪ್ರಯೋಜನ ಆಗೋದಿಲ್ಲ. ಬಹುಶಃ ಇದೆಲ್ಲ ಕೂಡ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆಲ್ಲ ಸಂಪೂರ್ಣವಾಗಿಯೂ ಕೂಡ ತಡೆಗಟ್ಟತಕ್ಕಂತಹ ಕೆಲಸ H S R P number ಪ್ಲೇಟ್ನ ಸಂಪೂರ್ಣ ಅಳವಡಿಕೆಯ ನಂತರ ಆಗ್ಬೋದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರ H S R P number ಪ್ಲೇಟನ್ನು ಅಳವಡಿಕೆಯನ್ನು ಮಾಡಿಕೊಳ್ಳಲಿಕ್ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಫೆಬ್ರವರಿ ಹದಿನೇಳರವರೆಗೆ ಎಲ್ಲರಿಗೂ ಕೂಡ ಕಾಲಾವಕಾಶವನ್ನು ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿನೇಳರ ನಂತರ ಯಾರಾದರೂ ಕೂಡ H S R P number ಪ್ಲೇಟನ್ನು ಅಳವಡಿಕೆ ಮಾಡದೆ ವಾಹನವನ್ನು ಚಾಲನೆ ಮಾಡಿದ್ದಲ್ಲಿ ಖಂಡಿತವಾಗಲೂ ಕೂಡ ಅವರು ಐದುನೂರು ರೂಪಾಯಿಗಳಿಂದ ಸಾವಿರ ರೂಪಾಯಿವರೆಗೂ ಕೂಡ ದಂಡವನ್ನು ತೆತ್ತಬೇಕಾಗತ್ತೆ. ಸೊ ಹಾಗಾಗಿ ಅದರೊಳಗಡೆನೆ ಎಲ್ಲರೂ ಕೂಡ H S R P number ಪ್ಲೇಟನ್ನು ನಿಮ್ಮ ವಾಹನಗಳಿಗೆ ಅಳವಡಿಕೆ ಮಾಡ್ಕೊಬೇಕಾಗಿರ್ತಕ್ಕಂಥದ್ದು ಕಡ್ಡಾಯವಾಗಿರುತ್ತೆ. ಇಲ್ಲಾಂದರೆ ನೀವು ದಂಡವನ್ನು ತೆರಬೇಕಾಗತ್ತೆ. ಸೊ ಒಂದು ಪಾರ್ಟ್ ಇದಾದರೆ, ಇನ್ನೊಂದು ಪಾರ್ಟು ನಾವು H S R P number plate ಅಳವಡಿಕೆ ಮಾಡ್ಕೊಳ್ಳದೆ ಹೋದರೆ ನಮ್ಮ ಗಾಡಿಯ ಮಾಲೀಕತ್ವವನ್ನು ನಾವು ಬದಲಾವಣೆಯನ್ನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಸಪೋಸ್ ನಾವೇನಾದರೂ ನಮ್ಮ ವೆಹಿಕಲನ್ನು ಈ ಬೇರೆಯವರಿಗೆ ಸೇಲ್ ಮಾಡ್ತೀವಿ ಅಂತೇಳಿದರೆ ಆವಾಗ H S R P number ಪ್ಲೇಟಿನ ಅಳವಡಿಕೆ ಕಡ್ಡಾಯವಾಗಿರುತ್ತೆ. Without H S R P number plate ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ನಮ್ಮ ಟೂ ವೀಲರ್ ಮತ್ತು ಫೋರ್ ವೀಲರ್ ವಾಹನವನ್ನು ಸೇಲನ್ನು ಮಾಡಲಿಕ್ಕಾಗೋದಿಲ್ಲ. ಮತ್ತು ನಾವು ಬೇರೆಯವರ ಹೆಸರಿಗೆ ಮಾಲೀಕತ್ವವನ್ನು ವರ್ಗಾವಣೆ ವರ್ಗಾವಣೆಯನ್ನು ಮಾಡಲಿಕ್ಕಾಗೋದಿಲ್ಲ ಫಸ್ಟು. ಸೆಕೆಂಡ್ ಬಂದುಬಿಟ್ಟು ಇನ್ಸೂರೆನ್ಸನ್ನು ಮಾಡಿಸ್ಬೇಕು ಅಂದರೂ ಕೂಡ H S R P number plate ಕಡ್ಡಾಯವಾಗಿ ಬೇಕಾಗಿರುತ್ತೆ. ಅಥವಾ ನಾವು ಡೂಪ್ಲಿಕೇಟ್ ಆರ್ ಸಿಯನ್ನು ತೆಗಿಬೇಕೆಂದರೂ ಕೂಡ ನಮಗೆ H S R P number plate ಕಡ್ಡಾಯವಾಗಿ ಅವಶ್ಯಕವಾಗಿ ಬೇಕಾಗಿರುತ್ತೆ. So H S R P number plate ಇಲ್ಲದೇ ನಮ್ಮ ಗಾಡಿಯ ಯಾವುದೇ ವಹಿವಾಟನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಸ್ನೇಹಿತರೆ, H S R P number ಪ್ಲೇಟ್ನ ನಾವು ಎಲ್ಲಿ ಅಳವಡಿಕೆಯನ್ನು ಮಾಡಿಕೊಳ್ಬೇಕು, ಹೇಗೆ ಇದನ್ನು ನಾವು ಅಳವಡಿಕೆಯನ್ನು ಮಾಡಿಕೊಳ್ಬೇಕು ಅಥವಾ ಹೇಗೆ ಅಪ್ಲೈ ಮಾಡಬೇಕು ಅಂತೇಳಿ ನೋಡೋದಾದರೆ W W W dot S I A M dot in ಎಂಬತಕ್ಕಂತಹ ವೆಬ್ ಪೋರ್ಟಲ್ಗೆ ಹೋಗಿ ನೀವು ಲಾಗಿನ್ ಆಗೋದ್ರ ಮೂಲಕ ನೀವು H S R P number ಪ್ಲೇಟ್ಗೆ ಅಪ್ಲೈಯನ್ನು ಮಾಡ್ಬೋದು. ಅಥವಾ ನಿಮ್ಮಲ್ಲಿರ್ತಕ್ಕಂಥ ಹತ್ತಿರದ ಏನು ವಾಹನವನ್ನು ಮಾರಾಟಗಾರ ಮಾಡ್ತಕ್ಕಂತಹ ಡೀಲರ್ ಶಾಪಿಗಾಗಿರ್ಬೋದು ಅಥವಾ ಶೋರೂಮ್ಗೆ ಹೋದರೆ ನೀವು ಅವರು ನಿಮ್ಮ ಒಂದು ಗಾಡಿಯ ಡೀಟೇಲ್ಸನ್ನು ತೆಗೆದುಕೊಂಡು ರಿಜಿಸ್ಟ್ರೇಷನನ್ನು ಮಾಡಿಕೊಂಡು ನಿಮಗೆ ಯಾವ ಡೇಟ್ ಫ್ರೀ ಇರುತ್ತೆ, ಯಾಕಂದರೆ ಲಕ್ಷಾಂತರ ಜನ ಇದಕ್ಕೆ ಈಗ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇರೋದ್ರಿಂದ ಸೊ ಡೇಟ್ ಇಮಿಡಿಯೇಟಾಗಿ ಸಿಕ್ಕೋಲ್ಲ ನಿಮಗೆ. ಹದಿನೈದು ದಿನ ಆಗ್ಬೋದು, ಇಪ್ಪತ್ತು ದಿನ ಆಗ್ಬೋದು. ಯಾವ ಡೇಟಲ್ಲಿ ಯಾವ ಸ್ಲಾಟಲ್ಲಿ ಫ್ರೀ ಇರುತ್ತೆ ಆ ಡೇಟನ್ನು ಮತ್ತು ಆ ಟೈಮನ್ನು ಕೊಡ್ತಾರೆ. ನೀವು ಆ ಟೈಮಿಗೆ ಹೋಗ್ಬಿಟ್ಟು ಆ ನಂಬರ್ ಪ್ಲೇಟನ್ನು ಅಳವಡಿಕೆಯನ್ನು ಮಾಡಿಸ್ಕೊಂಡ್ರೆ ಮುಗ್ದೋಗ್ಬಿಡುತ್ತೆ. ಸೊ ಹಾಗಾಗಿ ಫೆಬ್ರವರಿ ಹದಿನೇಳರವರೆಗೂ ನಿಮಗೆ ಈ ಒಂದು H S R P number ಪ್ಲೇಟ್ಗೆ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇರುತ್ತೆ. ದಯಮಾಡಿ ಎಲ್ಲರೂ ಹದಿನೇಳರ ಒಳಗಡೆ, ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ H S R P number ಪ್ಲೇಟಿಗೆ ಅಪ್ಲೈನ ಮಾಡಿಕೊಂಡು ನಿಮ್ಮ ವೆಹಿಕಲ್ಗೆ H S R P number ಪ್ಲೇಟನ್ನು ಅಳವಡಿಕೆ ಮಾಡಿಕೊಳ್ಳಿ ಅಂತೇಳಿ ಹೇಳ್ತಾ, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಈ ಒಂದು ವೆಬ್ ಪೋರ್ಟಲ್ನ ಮೂಲಕ ನೀವೇ ಸ್ವತಃ ನಿಮ್ಮ ಮೊಬೈಲ್ನಿಂದ ಹೇಗೆ ಲಾಗಿನ್ ಆಗೋದ್ರ ಮೂಲಕ ನೀವು ಹೇಗೆ H S R P number ಪ್ಲೇಟನ್ನು apply ಮಾಡ್ಬೋದು ಎಂಬತಕ್ಕಂತಹ ಸಂಪೂರ್ಣವಾಗಿರತಕ್ಕಂತಹ ವಿವರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು ವಿಡಿಯೋ ನೋಡೋದಕ್ಕಾಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.